ಈಗಲೂ ಕೂಡ ಟೆನ್ನಿಸ್ ಕೃಷ್ಣ ಅವರ ಹಲವಾರು ಕಾಮಿಡಿ ದೃಶ್ಯಗಳನ್ನ ಟಿವಿಲಿ ನೋಡ್ತಿರ್ತೀರಾ. ಅದ್ಭುತವಾದಂತ ಹಾಸ್ಯ ಕಲಾವಿದ. ಇವರು ಕೂಡ ಹಿರಿಯ ಕಲಾವಿದರ ಪಟ್ಟಿಗೆ ಸೇರ್ಕೊಂಡಿದ್ದಾರೆ. ಯಾಕೆಂದ್ರೆ ಇವರಿಗೆ ಈಗ 60 ವರ್ಷ ದಾಟಿದೆ. ಸರಿಸುಮಾರು 600ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಟೆನ್ನಿಸ್ ಕೃಷ್ಣ ಅವರು ಕಾಣಿಸಿಕೊಂಡಿದ್ದಾರೆ. ಈಗಾಗಲೇ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಂಡು ಸೂಪರ್ ಡೂಪರ್ ಹಿಟ್ ಆಗಿದ್ದಾರೆ. ಆದ್ರೆ 4 ವರ್ಷಗಳಿಂದ ಇವರಿಗೆ ಯಾವುದೇ ಅವಕಾಶಗಳು ಇಲ್ಲ. ಈಗ ಅವಕಾಶಗಳೇ ಇಲ್ಲದೆ ಮನೆಯಲ್ಲಿ ಕುಳಿತಿದ್ದಾರೆ. ಜೀವನ ನಡೆಸಲು ಕೂಡ ಕಷ್ಟವಾಗಿದೆ. ಆ ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಟೆನ್ನಿಸ್ ಕೃಷ್ಣ ಅವರು ಸಿಲುಕಿಕೊಂಡಿದ್ದಾರೆ. ತುಂಬಾ ಜನರಿಗೆ ಟೆನ್ನಿಸ್ ಕೃಷ್ಣ ಅವರ ಮಗಳು ಯಾರೆಂಬ ಮಾಹಿತಿ ತಿಳಿದಿರೋದಿಲ್ಲ. ಹೌದು, ಕೃಷ್ಣ ಅವರಿಗೆ ದೊಡ್ಡ ಮಗಳಿರೋದು. ಹಲವು ವರ್ಷಗಳ ಹಿಂದೆ ಮಗಳಿಗೆ ಮದುವೆಯನ್ನು ಕೂಡ ಮಾಡಿದ್ರು. ಈಗ ಮೊಮ್ಮಗು ಕೂಡ ಇದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇವರ ಮಗಳ ಹೆಸರು ರಂಜಿತಾ ಅಂತ. ಇಷ್ಟು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದರೂ ಕೂಡ ಇವರಿಗೆ ಒಂದು ಸ್ವಂತ ಮನೆಯನ್ನು ನಿರ್ಮಾಣ ಮಾಡಲು ಸಾಧ್ಯವಾಗಲಿಲ್ಲ. ಆ ರೀತಿಯ ಕಡು ಬಡತನ. ಸದ್ಯಕ್ಕೆ ಈಗಲೂ ಕೂಡ ಬಾಡಿಗೆ ಮನೆಯಲ್ಲಿ ನೆಲೆಸಿದ್ದಾರೆ. 3 ಜನ ವಾಸವಾಗಿರೋದು. ಒಬ್ಬ ಮಗ ಕೂಡ ಇದ್ದಾನೆ. ಮಗ ಕೂಡ ಇದೀಗ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡಲು ತಯಾರಿಯನ್ನ ಮಾಡ್ಕೋತಿದ್ದಾನೆ. ಇಲ್ಲಿಯ ತನಕ ಟೆನ್ನಿಸ್ ಕೃಷ್ಣ ಅವರು ತಮ್ಮ ಪತ್ನಿಯ ಫೋಟೋವನ್ನ ರಿವೀಲ್ ಮಾಡಿಲ್ಲ. ಇಷ್ಟು ವರ್ಷಗಳಾದ್ರೂ ಪತ್ನಿಯ ಜೊತೆ ಎಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಯಾವ ಮಾಧ್ಯಮದಲ್ಲೂ ಕೂಡ ಇಂಟರ್ವ್ಯೂ ನೀಡಿಲ್ಲ. ಒಂದೊಳ್ಳೆ ಪಾತ್ರಕ್ಕಾಗಿ ಟೆನ್ನಿಸ್ ಅವರು ಕಾಯ್ತಿದ್ದಾರೆ. ಆದ್ರೆ ಅವಕಾಶಗಳ ಇಲ್ಲದೆ ಈಗ ಕಣ್ಣೀರಾಗ್ತಿದ್ದಾರೆ. ಈಗಲೂ ಕೂಡ ಫ್ಯಾಮಿಲಿಯ ಜವಾಬ್ದಾರಿ ಟೆನ್ನಿಸ್ ಅವರ ಮೇಲೆ ಇದೆ. ಇಬ್ರು ದುಡಿದರೆ ಮಾತ್ರ ಫ್ಯಾಮಿಲಿಯನ್ನು ನಡೆಸೋಕೆ ಸಾಧ್ಯ. ಒಟ್ಟಾರೆ ಅಭಿಮಾನಿಗಳು ಈಗಲೂ ಕೂಡ ಟೆನ್ನಿಸ್ ಅವರ ಸಿನಿಮಾಗಳು ಬಂದ್ರೆ ನೋಡಕ್ಕೆ ರೆಡಿಯಾಗಿರ್ತಾರೆ. ಅಷ್ಟರ ಮಟ್ಟಿಗೆ ಅದ್ಭುತವಾದಂತ ಕಲಾವಿದ. ನಿಮ್ಗೂ ಟೆನ್ನಿಸ್ ಇಷ್ಟವಾಗಿದ್ರೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.